ನಮಸ್ಕಾರ ಗುರು, ನೀವು ನೋಡ್ತಾ ಇದ್ದೀರಾ ಸಂತೋಷ್ ಸ್ಟೋರೀಸ್. ನಾನು ನಿಮ್ಮ ಪ್ರೀತಿಯ ಸಂತೋಷ್. ಇವತ್ತಿನ ವಿಚಾರ ಬಂದು ನಿನ್ನೆ ಸಿ ಎಸ್ ಕೆ ಅವರು ಮುಂಬೈ ವಿರುದ್ಧ ಭರ್ಜರಿ ಭಯಂಕರ ಗೆದ್ದರು ಅಂತ ಹೇಳಬೇಕು. ಲಾಸ್ಟ್ ಓವರ್ ತನಕ ಬಂದಿರ್ಬೋದು, ಆದರೆ ಕಂಪ್ಲೀಟ್ಲಿ ಇದು ಸಿ ಎಸ್ ಕೆ ಕಡೆ ಮ್ಯಾಚ್ ಇತ್ತು ಅಂತ ಹೇಳಬೇಕು. ಮುಂಬೈ ಕಡೆ ಎಲ್ಲೂ ಕೂಡ ಇರಲಿಲ್ಲ, ಎಲ್ಲ ಸಿ ಎಸ್ ಕೆ ಆಡಳಿತದಲ್ಲೇ ಮ್ಯಾಚ್ ಮುಂದುವರ್ತಿತ್ತು ಅಂತ ಹೇಳಬೇಕು. ಇದ್ರ ಬಗ್ಗೆ Hardik Pandya ಮ್ಯಾಚ್ ನೋಡಿದ್ರೆ ಕೋಪಗೊಂಡ್ರು ಅಂತ ಹೇಳಬೇಕು ಅಂತ ರೋಹಿತ್ ಸೂರ್ಯ ಅವ್ರ ಬಗ್ಗೆ ಒಂದು ಸ್ಟೇಟ್ಮೆಂಟ್ನ ಕೊಟ್ಟಿದ್ದಾರೆ. ಏನಂತ ಕೊಟ್ಟಿದ್ದಾರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾ ಮಾಡೋ ಪ್ರತಿಯೊಂದು ವೀಡಿಯೋ ಎಲ್ಲರಿಗಿಂತ ಮುಂಚೆ ನೀವು ನೋಡ್ಬೋದು. ಸಬ್ಸ್ಕ್ರೈಬ್ ಆದ್ರೆ ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ನಿನ್ನೆ ಏನು ಗುರು ನಮ್ಮ ಧೋನಿ ಸ್ಟಂಪೌಟ್ಸ್ ಆಗಿರ್ಬೋದು, ಸಿ ಎಸ್ ಕೆ ಬೌಲಿಂಗ್ ಆಗಿರ್ಬೋದು, ಬ್ಯಾಟಿಂಗ್ ಆಗಿರ್ಬೋದು, ಏನು ಆಡಿದ್ರು ಮುಂಬೈ ಅವರು ಅಂತ ಗೊತ್ತಾಗ ಅಂತ ಹೇಳ್ಬೇಕು.
ಮುಂಬೈ ಅವರ.
ಆ ರೀತಿ ಬ್ಯಾಟಿಂಗ್ ಏನಪ್ಪಿದೆ, ಆದರೂ ಕೂಡ ಯಾರು ರನ್ ಸ್ಕೋರ್ ಮಾಡಲಿಲ್ಲ ಅಂತ ಹೇಳಬೇಕು. Rohit Sharma ಅವರು ಹದಿನೆಂಟು ಬಾರಿ ಡಕ್ಔಟ್ ಆಗಿದ್ದಾರೆ I P L ಇತಿಹಾಸದಲ್ಲಿ ಅಂತ ಹೇಳಬೇಕು. ಆಮೇಲೆ ಸೆಕೆಂಡ್ ಇರೋದು ಮ್ಯಾಕ್ಸ್ವೆಲ್ ಅವರು ಕೂಡ ಹದಿನೆಂಟು, ಮೂರ್ತಿರೋದು ದಿನೇಶ್ ಕಾರ್ತಿಕ್ ಅವರು ಕೂಡ ಹದಿನೆಂಟು ಬಾರಿ ಡಕ್ಔಟ್ ಆಗಿದ್ದಾರೆ, ಮೂರು ಜನ ಆಟಗಾರರು ಅಂತ ಹೇಳಬೇಕು. ಸೊ Hardik Pandya ಏನಂತ ಹೇಳಿದ್ರಪ್ಪ ಅದ್ರ ಬಗ್ಗೆ ಹೇಳ್ದಾಯ್ತು ಅನ್ನೋದಾಯ್ತು ಅಂದರೆ, ಇವತ್ತು ನಾನು ಕಾರಣಾಂತರದಿಂದ ಮ್ಯಾಚ್ ಆಡಲಿಲ್ಲ ಅಂತ ಹೇಳಬೇಕು. ಆದರೆ ಮುಂಬೈ ತಂಡ ನಾವು ಗೆಲ್ಲುತ್ತೇವೆ ಚೆನ್ನೈ ಮೇಲೆ ಅಂತ ಅನ್ಕೊಂಡಿದ್ದು, ಆದರೆ ಏನು ಮಾಡೋಕ್ಕಾಗೋದಿಲ್ಲ. ಒಂದು ಮ್ಯಾಚು ಸೋಲು ಗೆಲುವು ಇದ್ದೇ ಇರುತ್ತೆ. ಸೂರ್ಯಕುಮಾರದ ಹೊಸ ಕ್ಯಾಪ್ಟನ್ ಆಗಿ I P ಎಲ್ನಲ್ಲಿ ಮೊದಲ ಬಾರಿಗೆ ಕ್ಯಾಪ್ಟನ್ ಆಗಿ ಅವರು ಟೀಮ್ ಇಂಡಿಯಾ ಕ್ಯಾಪ್ಟನ್ ಮಾಡಿದ್ದಾರೆ. ಮತ್ತು I P ಎಲ್ನಲ್ಲಿ ಮೊದಲ ಬಾರಿ ಕ್ಯಾಪ್ಟನ್ ಆಗಿ ಸೂರ್ಯಕುಮಾರ್ ಮುಂಬೈ ತಂಡಕ್ಕೆ ಚೆನ್ನಾಗಿ ನಿಭಾಯಿಸ್ತಿದ್ರು. ಆದರೆ ಏನು ಮಾಡೋಕ್ಕಾಗಿಲ್ಲ, ಸೋಲು ಗೆಲುವು ಇದ್ದೇ ಇರುತ್ತೆ. ನೆಕ್ಸ್ಟ್ ಮ್ಯಾಚ್ ಕಮ್ ಬ್ಯಾಕ್ ಮಾಡೇ ಮಾಡ್ತೀನಿ, ನಾನು ಕೂಡ ಆಡೇ ಆಡ್ತೀನಿ. ಮತ್ತು ರೋಹಿತ್ ಅವರು ಡಕ್ಔಟ್ ಕೂಡ ಆದರೂ ಇದು ಒಂದು ಮಾತ್ರ ಮ್ಯಾಚ್ ಸೋಲಿಗೆ ಕಾರಣ ಆಯಿತು ಅಂತ ಹೇಳಬೇಕು. Rohit Sharma ಅವರು ಸ್ವಲ್ಪ ಚೆನ್ನಾಗಿ ಆಡಿತ್ತು ಅಂತಂದರೆ ಓಪನಿಂಗ್ ರನ್ ಬೀಳಿತು ಅಂದರೆ ಆರಾಮಾಗಿ ನಮಗೆ ಚಾನ್ಸ್ ಇರೋದು ಅಂತ Hardik Pandya ಅವರು ಹೇಳಿದ್ರು ಅಂತ ಹೇಳಬೇಕು. ಒಟ್ಟಾರೆ ಅವ್ರು ಹೇಳಿರೋ ಪ್ರಕಾರ ಸಿಂಪಲ್ ಆಗಿ ಹೇಳುತ್ತು ಏನಾಯಿತು ಅಂದರೆ, ಆಟದಲ್ಲಿ ಸೋಲು ಗೆಲುವು ಇದ್ದಿದ್ದೆ, ನಾವೆಲ್ಲರೂ ಸ್ವೀಕರಿಸಿ ಮುಂದೆ ಹೋಗಬೇಕು ಅಂತ Hardik Pandya ಅವರು ಹೇಳಿದ್ದಾರೆ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕನ್ಸ ಕಮೆಂಟ್ ಮಾಡಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಟಾಟಾ ಬಾಬಾ, ನಮಸ್ಕಾರ. ಜೈ ಆರ್ ಸಿ ಬಿ, ಸಲಿ ಕಪ್ ನಮ್ಮದೇ.